ಹಜರತ್ ಚಮನ್ ಶಾವಲಿ ಬಾಬಾರವರ ಉರ್ಸು ಕಾರ್ಯಕ್ರಮ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಬೆಳಗಾವಿ ರೋಡ್ ಹತ್ತಿರ ಇರುವ ಹಜರತ್ ಚಮನ್ ಶಾವಲಿ ಬಾಬಾರವರ ಉರ್ಸು ಕಾರ್ಯಕ್ರಮ ಜರುಗಲಿದೆ. ಇದೇ ತಿಂಗಳು ಫೆಬ್ರವರಿ 27, 28, 29, 2024ರಂದು ಪ್ರತಿ ವರ್ಷದಂತೆ ಈ ವರ್ಷವೂ ಉರ್ಸ್ ಕಾರ್ಯಕ್ರಮ ಜರುಗಲಿದೆ. ಕಾರ್ಯಕ್ರಮಗಳು: 27/2/2024ರಂದು ಸಾಯಂಕಾಲ 7 ಗಂಟೆಗೆ ಸಾರ್ವಜನಿಕ ಅನ್ನಪ್ರಸಾದ, 28/2/2024ರಂದು ಸಂಜೆ 5:30ಕ್ಕೆ ಗಂಧವು ಹೊರಡುವುದು, 29/2/2024ರಂದು ಉರುಸ್ ಇರುತ್ತದೆ. ಅದೇ ರಾತ್ರಿ 10 ಗಂಟೆಗೆ ಕವಾಲಿ, ಜಬರ್ದಸ್ತ್ ಕವಾಲಿ ಕಾರ್ಯಕ್ರಮ ಇರುತ್ತದೆ. ಉರುಸು ಕಮಿಟಿಯವರಿಂದ ಎಲ್ಲ ಭಕ್ತಾದಿಗಳ ಮನವಿ: ಉರುಸಿನಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೇವೆ ಸಲ್ಲಿಸಿ ಬಾಬಾರವರ ಕೃಪೆಗೆ ಪಾತ್ರರಾಗಬೇಕೆಂದು, ಶಾಂತತೆ ಮತ್ತು ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ವಿನಂತಿ ಮಾಡಿಕೊಂಡ ಚಮನ್ ಶಾವಲಿ ಕಮಿಟಿ ಅಧ್ಯಕ್ಷ AR Pathan, ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಇದ್ದರು. ಈ ಸಂದರ್ಭದಲ್ಲಿ ಚಮನ್ ಶಾವಲಿ ಕಮಿಟಿ ಉಪಾಧ್ಯಕ್ಷ ಸಿಕಂದರ್ ಬೈರೇದಾರ್, ಕ್ಯಾಶರ್ ದಾವಲ್ ಯಾದವಾಡ್, ಬಶೀರ್ ಫನಿಬಂದ್, ಸೈಯದ್ ಪೆಂಡಾರಿ, ಮುಖ್ತಾರ್ ಜಮಾದಾರ್ ಇನ್ನಿತರರು ಉಪಸ್ಥಿತರಿದ್ದರು.
ಈ ವರ್ಷ ಉರ್ಸಿನ ತಾರೀಖು 27ರಂದು ಅನ್ನಪ್ರಸಾದ, 29ಕ್ಕೆ ಗಂಧರಾತ್ರಿ, 28ಕ್ಕೆ ಗಂಧರಾತ್ರಿ, 29ಕ್ಕೆ ಉರುಸ. 3 ದಿವಸದ ಕಾರ್ಯಕ್ರಮ. ಈ ವರ್ಷ ಫೆಬ್ರವರಿ 29ಕ್ಕೆ ಉರುಸಾಗಿ ಬಂದಿದೆ.
ಈ ಕಾರ್ಯಕ್ರಮದಲ್ಲಿ ಕವಾಲಿ ಅದು ಏನಾರ ಕಾರ್ಯಕ್ರಮ?
ಈ ಕಾರ್ಯಕ್ರಮದಲ್ಲಿ ಪ್ರಸಿದ್ಧ ಕವಾಲಿಗಾರರು ರಾಜಸ್ಥಾನದವರಿಗೆ ಇಬ್ಬರಿಗೆ, ಸಿರಾಜ್ ಸಲ್ಮಾನ್ ಅಲಿ ಮತ್ತು ಸಿರಾಜ್ ಚಿಸ್ತಿ ಇಬ್ಬರು ಕವಾಲಿಗಳಿಗೆ ಹೇಳಲಾಗಿದೆ. 29ನೇ ತಾರೀಕು ದಿವಸ ರಾತ್ರಿ 10 ಗಂಟೆಗೆ ಇವರ ಕಾರ್ಯಕ್ರಮ ಚಾಲೂ ಇರುತ್ತೆ. ಅನ್ನಪ್ರಸಾದ್ ದಿವಸ ಹಿಂದೂ ಮುಸ್ಲಿಂ ಜನ ಕೂಡಿ ಎಲ್ಲರೂ ಬಂದ ಪ್ರಸಾದ ಸ್ವೀಕಾರ ಮಾಡಬೇಕಂತ ವಿನಂತಿಸಲಾಗಿದೆ.